ಆರಗ ಜ್ಞಾನೇಂದ್ರ ಅವರು ಸೋಮವಾರ ಗುಡ್ಡೆಕೊಪ್ಪದಿಂದ ಆರಗ ಮಾರ್ಗವಾಗಿ ತೀರ್ಥಹಳ್ಳಿ ಬರುವಾಗ ಹಿರೇಸರ ಸಮೀಪ ಶಿಕಾರಿಪುರ ಮೂಲದ ಕಾರು ಪಲ್ಟಿಯಾಗಿತ್ತು. ಕೂಡಲೇ ನೆರವಿಗೆ ಧಾವಿಸಿದ ಶಾಸಕ ಆರಗ ಜ್ಞಾನೇಂದ್ರ ಅವರು ಕಾರಿನಲ್ಲಿದ್ದ ನಾಲ್ಕು ಜನ ಗಾಯಾಳುಗಳನ್ನು ತಮ್ಮ ವಾಹನದಲ್ಲಿಯೇ ಕರೆದುಕೊಂಡು ಹೋಗಿ ತೀರ್ಥಹಳ್ಳಿಯ ಜೆಸಿ ಆಸ್ಪತ್ರೆಗೆ ದಾಖಲು ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
ಹೋಗಿ ಕೂತ್ಕೊಳ್ಳಿ. ಹಾಂ, ಕೂರ್ಸ್ಕೊಳ್ಳಿ, ಕೂತ್ಕೊಳ್ಳಿ. ಇದು ತಗೊಳ್ಳಿ, ಡೇಟ್ ತಗೊಳ್ಳಿ.
ಕರೆಕ್ಟಾಗಿ ಬಿಟ್ಟು ಹೇಳ್ತಾರೆ.
ನೀವು ಕೂತ್ಕೊಳ್ಳಿ, ಹೇಳ್ತೀನಿ.
ಅವ್ರು ಹೇಳಿದ್ಮೇಲೆ.
ಕೂರ್ಸಿ ಕೂರ್ಸಿ ಕೂರ್ಸಿ, ತಡಿ. ಹಾಂ, ಹೋಗಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಒಬ್ರು ಒಂಚೂರು ಹಿಂದಕ್ಕೆ ದಾಟಿ.
ಅಲ್ಲ, ತೊಂದರೆ ಇಲ್ಲ. ಹಾಂ, ಒಬ್ರು ಕೂತ್ಕೊಳ್ಳಿ, ಹಿಂದಕ್ಕೆ ದಾಟಿ ಹೇಳ್ತೀನಿ. ನಿಧಾನ. ಅಯ್ಯೋ ಅಯ್ಯೋ, ಸುಮಾರು ಪೆಟ್ಟಾಗಿದೆ ಅವ್ರಿಗೆ.
ನಿಧಾನ ಕಾಲು.